ಲೋಕಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಸಲಿಕ್ಕೆ ದಿನಗಣನೆ ಆರಂಭವಾಗಿರುವಂಥದ್ದು. ಇಂಥ ಹೊತ್ತಿನಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಬಂಡಾಯ ಭುಗಿಲೆದ್ದಿದೆ ಅಂತ ಹೇಳ್ಬೋದು. ಇನ್ನೂವರೆಗೂ ಸಹಿತ ಟಿಕೆಟ್ ಆಕಾಂಕ್ಷಿಗಳ ಅಸಮಾಧಾನ ಕಡಿಮೆ ಆಗಿಲ್ಲ ಅನ್ನೋದು. ಮುಖ್ಯವಾಗಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಪತ್ನಿ ವೀಣಾ ಕಾಶಪ್ಪನವರು ಕಾಂಗ್ರೆಸ್ಸಿನ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ ಅವರಿಗೆ ಕೈ ತಪ್ಪಿದ್ದರಿಂದಾಗಿ ಇದರೀಗ ಶಾಸಕ ವಿಜಯಾನಂದ ಕಾಶಪ್ಪನವರು ಹಾಗೂ ಟಿಕೆಟ್ ಆಕಾಂಕ್ಷಿಯಾಗಿರ್ತಕ್ಕಂಥ ವೀಣಾ ಕಾಶಪ್ಪನವರವರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಬಹಿರಂಗವಾಗಿಯೇ ಇದೀಗ ಕಾಶಪ್ಪನವರವರು ತಮ್ಮ ಪಕ್ಷದ ಕೆಲ ಮುಖಂಡರ ವಿರುದ್ಧ ಗುಡುಗನ್ನು ಹಾಕಿರ್ತಕ್ಕಂಥದ್ದು. ಮತ್ತೊಂದೆಡೆ ಅಭಿಮಾನಿಗಳ ಸಭೆಯನ್ನು ನಡೆಸಿ ಅಭಿಮಾನಿಗಳ ಎದುರು ಕಣ್ಣೀರಾಗ್ತಾ ಇರ್ತಕ್ಕಂಥದ್ದು ವೀಣಾ ಅವರ ನಡೆ ಮತ್ತೊಂದು ಕಡೆ ಆಗಿದೆ. ಆದರೆ ಇತ್ತ ಕಡೆ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಎಂದು ಘೋಷಣೆ ಆಗಿರುವಂತಹ ಸಂಯುಕ್ತ ಪಾಟೀಲ್ ಅವರು ಈಗಾಗಲೇ ಜಿಲ್ಲೆಯ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಶಾಸಕರು, ಮಾಜಿ ಶಾಸಕರು ಹಾಗೂ ಮುಂಚೂಣಿ ಪ್ರಮುಖರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನ ಕೋರ್ತಕ್ಕಂಥದ್ದು ಪ್ರಕ್ರಿಯೆ ಆರಂಭಿಸಿದ್ದಾರೆ. ಈಗಾಗಲೇ ಎರಡು ದಿನಗಳಿಂದ ಜಿಲ್ಲಾದ್ಯಂತ ಸಂಚರಿಸಿ ಎಲ್ಲ ಪ್ರಮುಖ ನಾಯಕರನ್ನ ಭೇಟಿಯಾಗಿ ಆಶೀರ್ವಾದವನ್ನು ಕೋರಿರ್ತಕ್ಕಂಥದ್ದು. ಮುಖ್ಯವಾಗಿ ಹುನಗುಂದ ಶಾಸಕನ ಕಾ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ವೀಣಾ ಕಾಶಪ್ಪನವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಲ್ಲದೆ ಮುಂದಿನ ಎರಡು ದಿನಗಳಲ್ಲಿ ತಮ್ಮ ನಿರ್ಧಾರವನ್ನ ಪ್ರಕಟಿಸ್ತೇನೆ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ನಿನ್ನೆ ನಡೆದಿರ್ತಕ್ಕಂಥ ಒಂದು ಅಭಿಮಾನಿಗಳ ಸಭೆಯಲ್ಲಿ ಅವರ ಅಭಿಮಾನಿಗಳೆಲ್ಲರೂ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವಂತೆ ಬಿಗಿಪಟ್ಟ ನಡೆದಿದ್ದಾರೆ. ಈ ಒಂದು ಸ್ವತಂತ್ರವಾಗಿ ಸ್ಪರ್ಧಿಸುವ ಬಗ್ಗೆ ಸೂಕ್ತವಾದ ತೀರ್ಮಾನವನ್ನ ಎರಡು ದಿನಗಳಲ್ಲಿ ತೀರ್ಮಾನವನ್ನ ಪ್ರಕಟಿಸುವುದಾಗಿ ಈಗಾಗಲೇ ವೀಣಾ ಕಾಶಪ್ಪನವರು ಹೇಳಿರುವಂಥದ್ದು. ಮುಖ್ಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರನ್ನ ಗುರಿಯಾಗಿಟ್ಟುಕೊಂಡು, ಅದರಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರನ್ನೇ ಮುಖ್ಯ ಗುರಿಯಾಗಿಟ್ಟುಕೊಂಡು ಈಗಾಗಲೇ ವಿಜಯಾನಂದ ಕಾಶಪ್ಪನವರವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನನ್ನ ಪತ್ನಿ ಕಳೆದ ನಾಲ್ಕೂವರೆ ವರ್ಷಗಳಿಂದ ಲೋಕಸಭೆಯಲ್ಲಿ ಸೋತರೂ ಸಹಿತ ಪಕ್ಷ ಸಂಘಟನೆಯನ್ನು ಮಾಡಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಾಟವನ್ನು ಮಾಡಿ ಪಕ್ಷವನ್ನು ಬಲಾಢ್ಯಗೊಳಿಸಿದ್ದಾರೆ. ಗೆಲ್ಲುವ ಸಂದರ್ಭದಲ್ಲಿ ನನ್ನ ಪತ್ನಿಗೆ ಟಿಕೆಟನ್ನು ತಪ್ಪಿಸಿದ್ದಾರೆ. ಮುಖ್ಯವಾಗಿ ನನ್ನ ಪತ್ನಿಯ ಹೆಸರನ್ನ ಹೈಕಮಾಂಡ್ಗೆ ಕಳಿಸೇ ಇಲ್ಲ ಅನ್ನುವಂಥದ್ದು ಆ ಕಾಶಪ್ಪನವರವರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಶಪ್ಪನವರ ಕುಟುಂಬ ಕಟ್ಟ ಕಾಂಗ್ರೆಸ್ಸಿನ ಕುಟುಂಬವಾಗಿರ್ತಕ್ಕಂಥದ್ದು. ಇದೀಗ ನಮ್ಮ ಕುಟುಂಬದ ವಿರುದ್ಧ ಒಂದು ಷಡ್ಯಂತ್ರ ನಡೆದಿದೆ. ಈ ಷಡ್ಯಂತ್ರಕ್ಕೆ ನಾನು ಬಗ್ಗುವನಲ್ಲ, ನಾನು ಹುಟ್ಟಿದ್ದೇ ಕಾಂಗ್ರೆಸ್ನಲ್ಲಿ, ಸಾಯುವುದು ಕೂಡ ಕಾಂಗ್ರೆಸ್ನಲ್ಲಿ ಅನ್ನುವಂಥ ನೇರವಾಗಿ ಗುಡುಗನ್ನು ಹಾಕಿದ್ದಾರೆ. ಚುನಾವಣೆಯನ್ನು ಅದೇಗೆ ಮಾಡುತ್ತೀರಾ ಮಾಡಿ ಅನ್ನುವಂಥ ಸವಾಲನ್ನು ಸಹಿತ ಎದುರಿಸಿದ್ದಾರೆ, ಹಾಕಿದ್ದಾರೆ. ಇಂಥ ಒಂದು ಹೊತ್ತಿನಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರ ಪತ್ನಿ ಸಂಯುಕ್ತ ಪಾಟೀಲ್ ಅವರು ಚುನಾವಣೆಗೆ ಭರದಿಂದ ಸಿದ್ಧತೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಇಂದು ಕೂಡ ಅವರು ಜಿಲ್ಲೆಯಲ್ಲಿರ್ತಕ್ಕಂತಹ ಪ್ರಮುಖ ನಾಯಕರನ್ನ ಭೇಟಿ ಮಾಡುವಂಥದ್ದು. ಆದರೆ ಇಲ್ಲಿ ಗಮನಾರ್ಹ ಸಂಗತಿ ಏನಂತಂದ್ರೆ, ಈಗಾಗಲೇ ಸಂಯುಕ್ತ ಪಾಟೀಲ್ ಅವರು ಜಿಲ್ಲೆಯಲ್ಲಿರ್ತಕ್ಕಂತಹ ಶಾಸಕರು, ಮಾಜಿ ಶಾಸಕರು ಹಾಗೆಯೇ ಮುಂಚೂಣಿ ಘಟಕದ ನಾಯಕರನ್ನ ಭೇಟಿಯಾಗಿದ್ದಾರೆ. ಆದರೆ ವಿಜ ಆಕ್ರೋಶಗೊಂಡಿರ್ತಕ್ಕಂಥ ಮತ್ತು ಅಸಮಾಧಾನಗೊಂಡಿರ್ತಕ್ಕಂಥ ವೀಣಾ ಕಾಶಪ್ಪನವರು ಮತ್ತು ವಿಜಯಾನಂದ ಕಾಶಪ್ಪನವರನ್ನ ಭೇಟಿಯನ್ನ ಇನ್ನೂ ಮಾಡಿಲ್ಲ. ಅವರ ಭೇಟಿಯನ್ನ ಮಾಡ್ತಾರಾ? ಅವರ ಆಕ್ರೋಶವನ್ನ ಶಮನ ಮಾಡುವಲ್ಲಿ ಶಿವಾನಂದ ಪಾಟೀಲರು ಮತ್ತು ಜಿಲ್ಲೆಯ ಮುಖಂಡರು ಯಶಸ್ವಿ ಆಗ್ತಾರೆ ಅನ್ನುವಂಥದ್ದು ಈಗಿರ್ತಕ್ಕಂಥ ಕುತೂಹಲಘಟ್ಟ. ಮತ್ತೊಂದೆಡೆ ಬಿಜೆಪಿ ಚುನಾವಣಾ ಸಿದ್ಧತೆಯನ್ನ ಭರ್ಜರಿಯಾಗಿ ಆರಂಭಿಸಿರ್ತಕ್ಕಂಥದ್ದು. ಜಿಲ್ಲಾದ್ಯಂತ ಬಿಜೆಪಿ ಅಭ್ಯರ್ಥಿ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರು ಭರದಿಂದ ಪ್ರಚಾರ ಕಾರ್ಯವನ್ನ ಕೈಗೊಂಡಿರ್ತಕ್ಕಂಥದ್ದು. ಒಂದು ಕಡೆ ಬಿಜೆಪಿಯ ಪ್ರಚಾರದ ಭರಾಟೆ, ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಒಂದು ಮುಖಂಡರ ಭೇಟಿ, ಅದರ ಜೊತೆಗೇನೆ ಅಸಮಾಧಾನಿತ ವೀಣಾ ಕಾಶಪ್ಪನವರವರ ಬಂಡಾಯ ಇದು ಎಲ್ಲಿಗೆ ಹೋಗುತ್ತೆ? ಈ ಚುನಾವಣೆ ಬಹಳಷ್ಟು ಕುತೂಹಲ ಮೂಡಿಸಿದೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ಬಾಗಲಕೋಟೆ ಚುನಾವಣೆಯಲ್ಲಿ ಈ ರೀತಿಯಾದಂತಹ ಅಸಮಾಧಾನ ಬಹಿರಂಗಗೊಂಡಿರಲಿಲ್ಲ. ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ಸಿನ ಒಂದು ಅಸಮಾಧಾನ ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗಿರ್ತಕ್ಕಂಥದ್ದು, ಅದರ ನೇತೃತ್ವವನ್ನು ವೀಣಾ ಕಾಶಪ್ಪನವರೇ ವಹಿಸಿರ್ತಕ್ಕಂಥದ್ದು. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದು ಈಗಿರ್ತಕ್ಕಂಥ ಕುತೂಹಲ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, vijayavani, Bagalkote.